ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ beans palya ನೋಡ್ರಿ. ಮನಿ ಒಳಗೆ ಕೆಲವೊಬ್ರು beans palya ತಿನ್ನಂಗಿಲ್ಲ, ಮತ್ತು ಸಣ್ಣ ಹುಡುಗರಂತೂ ಮೊದಲನೇ ಮಾತು ಕಾಯಿಪಲ್ಯನ ತಿನ್ನಂಗಿಲ್ರಿ. ಹಂಗಿದ್ದಾಗ ಬೀನ್ಸ್ನ ಒಂದು ಸಲ ಹಿಂಗೆ ಟ್ರೈ ಮಾಡಿ ನೋಡ್ರಿ, ಎಲ್ಲರೂ ಇಷ್ಟಪಟ್ಟು ಈ ಒಂದು ಪಲ್ಯನ ತಿಂತಾರೆ ನೋಡ್ರಿ. ಹಂಗಿದ್ರ ಮತ್ತ್ಯಾಕ್ ತಡಾರಿ, ಈ ಒಂದು ಪಲ್ಯ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ಜಾಸ್ತಿ ಏನು ಏನು ಬೇಕಾಗೋದಿಲ್ಲ ರೀ, ಎರಡರಿಂದ ಮೂರು ಟೀ ಸ್ಪೂನ್ ಆದ್ರೆ ಸಾಕ್ರಿ. ಮತ್ತು ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡಿವ್ರಿ. ಈ ಸಾಸಿವೆ ಸ್ವಲ್ಪ ಚಟ್ಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಂತ ಬೆಳ್ಳುಳ್ಳಿ ಹಾಕೊಂಡಿವ್ರಿ. ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಎರಡು ಸೆಕೆಂಡ್ ಆದ್ಮೇಲೆ ನಾವು ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಹಾಕೊಂಡಿವ್ರಿ. ನಾವಿಲ್ಲಿ ಮೂರು ಮೆಣಸಿನ್ಕಾಯಿ ಹಾಕೊಂಡಿವ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡ್ಕೊಂಡು ಮೆಣಸಿನ್ಕಾಯಿನ ಹೆಚ್ಚು ಕಮ್ಮಿ ಮಾಡ್ಕೊರಿ. ಮತ್ತು ಈಗ ಹಾಕಿರುವಂಥ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡೂ ಚಲೋ ತಂಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ನೋಡ್ರಿ. ಅಕಸ್ಮಾತ್ ಮೆಣಸಿನ್ಕಾಯಿ ಘಾಟಿದ್ರೆ ಈಗ ಕಡಿಮೆ ಆಗದ್ರಿ ಎಣ್ಣೆ ಒಳಗೆ ಫ್ರೈ ಮಾಡೋದ್ರಿಂದ. ಈ ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಹಸಿ ಶುಂಠಿ ಹಾಕೊಳತ್ತೀವಿ ನೋಡ್ರಿ. ಇಲ್ಲಿ ನಾವು ಒಂದು ಎರಡು ಇಂಚ್ ಆಗುವಷ್ಟು ಹಸಿ ಶುಂಠಿ ತೊಗೊಂಡಿವ್ರಿ ಮತ್ತು ಅದನ್ನ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಈಗ ಈ ಹಸಿ ಶುಂಠಿನೂ ಅಷ್ಟೇ ರೀ, ಸ್ವಲ್ಪ ಇದ್ರೊಳಗೆ ಸ್ಮೆಲ್ ಇರುತ್ತಲ್ರಿ, ಅದೆಲ್ಲ ಹೋಗೋ ತನಕನೂ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಜಾಸ್ತಿ ಏನು ಬ್ಯಾಡ್ರಿ, ಜಸ್ಟ್ ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ರಿ. ಈಗ ಈ ಹಸಿ ಶುಂಠಿ ಚಲೋ ತಂಗೆ ಫ್ರೈ ಆದ್ಮೇಲೆ ಇದಕ್ಕೆ ಒಂದು ಒಣ ಮೆಣಸಿನ್ಕಾಯಿ ಹಾಕೊಂಡಿವಿ ನೋಡ್ರಿ. ಮತ್ತು ಈ ಒಣ ಮೆಣಸಿನ್ಕಾಯಿನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಜಸ್ಟ್ ಒಂದು ಎರಡು ಸೆಕೆಂಡ್ ಫ್ರೈ ಆದ್ರೆ ಸಾಕ್ರಿ. ಈಗ ಇದೆಲ್ಲಾನು ಫ್ರೈ ಆಗ್ತಿದ್ದಂಗೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಈಗ ಈ ಉಳ್ಳಾಗಡ್ಡಿನೂ ಅಷ್ಟೇ ರೀ, ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈ ಕಾಯಿಪಲ್ಯ ಮತ್ತು ಕಾಳು ಪಲ್ಯಗಳನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕೋಬೇಕ್ರಿ. ಆಗ ನಾವು ಮಾಡುವಂಥ ಕಾಯಿಪಲ್ಯ ಟೇಸ್ಟ್ ಚಲೋ ಅನ್ಸುತ್ರಿ. ಈಗ ಈ ಉಳ್ಳಾಗಡ್ಡಿದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ ಮತ್ತು ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕು ನೋಡ್ರಿ. ಹಂಗೆ ಒಂದು ಎರಡು ನಿಮಿಷದನ್ನ ಫ್ರೈ ಮಾಡ್ಕೋಬೇಕ್ರಿ. ಈಗ ಈ ಉಳ್ಳಾಗಡ್ಡಿ ಚಲೋ ತಂಗೆ ಫ್ರೈ ಆಗ್ತಿದ್ದಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಒಂದು ಟೊಮ್ಯಾಟೊ ಹಾಕೊಂಡಿವಿ ನೋಡ್ರಿ. ನಾವಿಲ್ಲಿ ಒಂದು ಟೊಮೆಟೊ ಹಾಕೊಂಡಿವ್ರಿ. ನೀವು ಅಕಸ್ಮಾತ್ ಹುಳಿ ಜಾಸ್ತಿ ತಿಂತೀರಿ ಅನ್ನೋದಾದ್ರೆ ಇನ್ನೊಂದು ಟೊಮೆಟೊನು ಹಾಕೋಬಹುದ್ರಿ. ಮತ್ತು ಈ ಒಗ್ಗರ್ಣೆ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ನಾವು ಟೊಮೆಟೊ ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕೊಂಡಿವಿ ನೋಡ್ರಿ. ಹಿಂಗೆ ಉಪ್ಪು ಹಾಕಿ ಬಾಡಿಸ್ಕೊಳ್ಳೋದ್ರಿಂದ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಭಾಳ ಬೇಗ ಮೆತ್ತಗಾಗ್ತಾವೆ ನೋಡ್ರಿ. ಈಗ ಈ ಟೊಮೆಟೊನೂ ಅಷ್ಟೇ ರೀ, ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನೀವು ನೋಡತ್ತಿರಲ್ರಿ, ಹಿಂಗೆ ಟೊಮೆಟೊ ಮೆತ್ತಗಾಗ್ಬೇಕ್ರಿ. ಈಗ ಇದೆಲ್ಲಾನು ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಒಂದು ಪಾವು ಕೆ ಜಿ ಆಗುವಷ್ಟು ನಾವಿಲ್ಲಿ ಬೀನ್ಸ್ನ ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ರಿ. ಪಾವು ಕೆ ಜಿ ಅಂದ್ರೆ ಎರಡು ನೂರ ಐವತ್ತು ಗ್ರಾಮ್ ರೀ. ಇಲ್ಲಿ ನಾವು ಬೀನ್ಸ್ ಹಾಕೊಂಡಿರುವಂಥ ಕ್ಲಿಪ್ ಮಿಸ್ ಆಗೈತ್ರಿ. ಟೊಮ್ಯಾಟೊ ಎಲ್ಲ ಮೆತ್ತಗಾದ್ಮೇಲೆ ಇದಕ್ಕೆ ಬೀನ್ಸ್ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿವ್ರಿ. ಮತ್ತು ಅದನ್ನು ಚಲೋ ತಂಗಿಂಗ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೊಂಡಿವ್ರಿ. ಮತ್ತು ಈಗ ನೀರು ಹಾಕೊಂಡ್ಮೇಲೆ ಇನ್ನೊಂದು ಸಲ ಇದನ್ನು ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ.
ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಐದರಿಂದ ಹತ್ತು ನಿಮಿಷ ಚಲೋ ತಂಗಿ ಮೀಡಿಯಮ್ ಫ್ಲೇಮ್ ಒಳಗೆ ಅಥವಾ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ನೀವು ಬೇಕಾದ್ರೆ ಇದಕ್ಕೆ ಮ್ಯಾಲೆ ಮುಚ್ಚಳ ಮುಚ್ಚಾದ್ರೂ ಬೇಯಿಸ್ಬೋದ್ರಿ, ಇಲ್ಲಾಂದ್ರೆ ಹಿಂಗೆ ಓಪನ್ ಆಗಾದ್ರೂ ಬೇಯಿಸ್ಬೋದ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು ಹತ್ತು ನಿಮಿಷ ಇದನ್ನ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡಿವ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ನಾವು ಇದಕ್ಕೆ ಹಾಕೊಂಡಿರುವಂಥ ನೀರೆಲ್ಲನೂ ಈ ಪಲ್ಯ ಚಲೋ ತಂಗಿ ಹೀರ್ಕೊಂಡೈತ್ರಿ. ಈಗ ಇದನ್ನ ಹಿಂಗೆ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕೆಲವೊಬ್ರು ಬೇಕಂದ್ರೆ ಇದಕ್ಕೆ ಶೇಂಗಾ ಪುಡಿನೂ ಹಾಕೋತಾರಿ, ಮತ್ತು ಬೆಲ್ಲನೂ ಹಾಕೋತಾರಿ. ನೀವು ಬೇಕಾದ್ರೆ ಇದ ಟೈಮ್ ಒಳಗೆ ಸೇರಿಸ್ಕೋಬಹುದ್ರಿ. ಮತ್ತು ಈಗ ನೀವು ನೋಡ್ಬೋದ್ರಿ ಈ beans palya ಎಷ್ಟು ಪರ್ಫೆಕ್ಟಾಗಿ ಬೆಂದೈತಿ ಅಂತ. ಎರಡು ನೂರ ಐವತ್ತು ಗ್ರಾಮಷ್ಟು beans ತೊಗೊಂಡ್ರೆ ಒಂದು ಕಪ್ಪಷ್ಟು ನೀರು ಹಾಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಈಗ ನೋಡ್ರಿ ಈ beans ಪರ್ಫೆಕ್ಟಾಗಿ ಬೆಂದೈತ್ರಿ. ಮತ್ತು ಈಗ ಇದಕ್ಕೆ ನಾವು ಸಣ್ಣಕ್ಕೆ ತುರ್ಕೊಂಡಿರುವಂಥ ಕೊಬ್ಬರಿ ತುರಿ ಹಾಕೊಳತ್ತೀವಿ ನೋಡ್ರಿ. ಇದು ಹಸಿ ಕೊಬ್ಬರಿ ತುರಿ ರೀ. ಇದನ್ನ ಒಂದು ಕಪ್ ಆಗೋಷ್ಟು ತೊಗೊಂಡೀವ್ರಿ ಸಣ್ಣ ಕಪ್ನಿಂದ. ಸ್ಪೂನ್ ಒಳಗೆ ಹೇಳ್ಬೇಕಂದ್ರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟಾದ್ರೆ ಸಾಕಾಗತ್ತೆ ರೀ. ಈಗ ಹಿಂಗೆ ಹಸಿ ಕೊಬ್ಬರಿ ತುರಿ ಹಾಕೊಂಡ್ಮೇಲೆ ಇನ್ನೊಂದು ಸಲ ಇದನ್ನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನೇನು ಈ ಪಲ್ಯನ ಒಂದು ಎರಡು ನಿಮಿಷ ಆದಮೇಲೆ ಬಂದ್ ಮಾಡ್ತೀವಿ ಅಂದಾಗ ಇದಕ್ಕೆ ಕೊಬ್ಬರಿ ತುರಿನ ಹಾಕೋಬೇಕಾಗತ್ತೆ ನೋಡ್ರಿ. ಮತ್ತು ಹಿಂಗೆ ಕೊಬ್ಬರಿ ತುರಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲೋ ಫ್ಲೇಮ್ ಒಳಗೆ ಈ ಪಲ್ಯನ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕ್ರಿ. ಈಗ ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೊಂಡ್ಮೇಲೆ ಈ beans palya ಅನ್ನೋದು ರೆಡಿ ಆಗೈತೆ ನೋಡ್ರಿ. ಈ beans palya recipe ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇಂಥ ಮತ್ತಷ್ಟು ರುಚಿಕರವಾದಂತಹ ಅಡುಗೆ ನೋಡ್ಬೇಕಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ನೋಡ್ರಿ ಈ beans palyಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಳತ್ತೀವ್ರಿ. ಕೊತ್ತಂಬರಿ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.